ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. Friday morning ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಫ್ರೆಶ್ ಅಪ್ ಕೂಡ ಆಗಿಲ್ಲ, ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಸರುಸಿರಿನಿಬ್ರು ಮಲಗಿಸಿದ್ದೀನಿ ಇವಾಗ. ಸೊ ನಾನು ಫ್ರೆಶ್ ಅಪ್ ಆಗಿ ಟಿಫನ್ ತಿನ್ನಬೇಕು ಇವಾಗ. ಹಾಗೆ ವ್ಲಾಗ್ ಜೊತೆ ಜೊತೆಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದೆ. ಸೊ ಬಂಗುಡೆ ಮೀನವ್ರು ಬಂದಿದ್ರು ಬೆಳಗ್ಗೆ ಬೆಳಗ್ಗೆ ಮನೆ ಹತ್ರ. ಸೊ ಅದನ್ನು ತಗೊಂಡ್ವಿ. ಸೊ ಅಮ್ಮ ಸಾಂಬಾರು ಮತ್ತು ಫ್ರೈ ಮಾಡ್ತಾರೆ ಅನಿಸುತ್ತೆ. ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ಫಿಶ್ ಅಂತೂ ಸಖತ್ತಾಗಿದೆ, ಫ್ರೆಶ್ ಆಗಿತ್ತು, ಅದಕ್ಕೋಸ್ಕರ ತಗೊಂಡ್ವಿ. ಬಂಗುಡೆ ಮೀನು ಚೆನ್ನಾಗಿದೆ ಅಲ್ಲ, ಫ್ರೆಶ್ ಆಗಿ ಇತ್ತು, ಅದಕ್ಕೋಸ್ಕರ ತಗೊಂಡ್ವಿ, ಚೆನ್ನಾಗಿತ್ತು. ಸೊ ಇದನ್ನು ಸಾಂಬಾರು ಮಾಡ್ತಾರೆ ಅಮ್ಮ ಇವಾಗ, ನೋಡೋಣ. ಸಾಂಬಾರು ಮತ್ತು ಫ್ರೈ ಮಾಡ್ತಾರೆ ಅನಿಸುತ್ತೆ, ನೋಡೋಣ. ಸೊ ರೆಡಿ ಮಾಡ್ತಾ ಇದ್ದಾರೆ ಸಾಂಬಾರಿಗೆ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಸೊ ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ಸೊ ಇವರಿಬ್ರು ನೋಡಿ ಏನು ಮಾಡ್ತಾ ಇದ್ದಾರೆ, ಫೋನ್ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಸೊ ಅದಾದಮೇಲೆ ಅಮ್ಮ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು ಮಸಾಲೆನ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಸೊ ಫಿಶ್ನ ಕ್ಲೀನ್ ಮಾಡ್ಕೋಬೇಕು. ಸೊ ಮನೆ ಹತ್ರ ಬಂದರೆ ನಾವು ಫಿಶ್ನ ಅವ್ರು ಕ್ಲೀನ್ ಮಾಡಿಕೊಡೋದಿಲ್ಲ, ನಾವೇ ಕ್ಲೀನ್ ಮಾಡಿಕೊಡ್ಬೇಕು. ಸೊ ಹಸ್ಬೆಂಡ್ ಏನಾದರೂ ಮಾರ್ಕೆಟಿಂದ ಫಿಶ್ ತರೋದಿದ್ರೆ ಅಲ್ಲೇ ಕ್ಲೀನ್ ಮಾಡಿಸ್ಕೊಂಡು ತರ್ತಾರೆ. ಇದು ಬಂಗಡೆ ಫಿಶ್ ಎಲ್ಲ, ಸೊ ಅಮ್ಮ ಅದಕ್ಕೆ ಮನೆಯಲ್ಲೇ ಇಲ್ಲೇ ಕ್ಲೀನ್ ಮಾಡ್ಕೋತಿದ್ದಾರೆ, ಅದನ್ನು ಈಸಿಯಾಗಿ ಕ್ಲೀನ್ ಮಾಡ್ಕೊಬಿಡ್ಬೋದು ಅಂತ. ಸೊ ಹೀಗೆ ಆ್ಯಕ್ಚುಲಿ ಮೇಲೆ ಟೆರೆಸ್ ಮೇಲೆ ಜಾಗ ಇದೆ, ಬಟ್ ಅಷ್ಟು ಚೆನ್ನಾಗಿಲ್ಲ ಅಲ್ಲಿ, ಅದಕ್ಕೆ ಇಲ್ಲಿ ಒಳಗೆ ಕ್ಲೀನ್ ಮಾಡ್ಕೋತೀವಿ. ಸೊ ಸಾಂಬಾರು ಕೂಡ ರೆಡಿ ಆಯಿತು. ಮಧ್ಯಾಹ್ನದ ಊಟಕ್ಕೆ ರೈಸ್ ಮತ್ತು ಸಾಂಬಾರನ್ನೇ ತಿನ್ಕೊಂಡ್ವಿ ನಾನು ಅಮ್ಮ. ಮತ್ತು ನಾನು ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಊಟ ಆದಮೇಲೆ ಸರುಸಿರಿ ಬಿಡಲಿಲ್ಲ. ಮತ್ತು ಹೊರನಾಡು ಹೋಗೋಕ್ಕೋಸ್ಕರ ಸ್ಯಾರಿ ಪ್ರೀ ಪ್ಲೇಟಿಂಗ್ನ ಅಂಬಿಕಾ ಅವ್ರು ಮಾಡಿಕೊಡ್ತಾಯಿದ್ರು. ಸೊ ಅದು ಮತ್ತು ಮಾರ್ನಿಂಗು ಬೆಳಗಿನ ಜಾವನೇ ಹೊರಡೋದಲ್ವ, ಸೊ ಅದು ಬೇರೆ ಪ್ರೀ ಪ್ಲೇಟಿಂಗ್ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಸರುಸಿರಿ ಎದ್ದರೆ ಅಂತೂ ನಂಗೆ ರೆಡಿ ಆಗೋಕ್ಕೂ ಬಿಡೋದಿಲ್ಲ. ಅದಕ್ಕೋಸ್ಕರ ನೈಟೇ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಬಿಟ್ರೆ ವೇರ್ ಮಾಡ್ಕೊಂಡು ಹಾಗೆ ಹೋಗ್ಬೋದು, ಈಸಿ ಆಗುತ್ತೆ ಅಂದ್ಬಿಟ್ಟು. ಸೊ ಪ್ರೀ ಪ್ಲೇಟಿಂಗ್ ಮಾಡಿಸ್ಕೋತಾ ಇದ್ದೀನಿ. ಸೊ ಅದಾದಮೇಲೆ ಅಮ್ಮ ಮಧ್ಯಾಹ್ನ ಮಾಡಿದ್ವಲ್ಲ ಫಿಶ್ ಸಾಂಬಾರಿತ್ತು, ಸೊ ಅದಕ್ಕೇ ರೊಟ್ಟಿ ಮಾಡಿದರು, ತಿಂದ್ವಿ.
ಅದಾದಮೇಲೆ ನಾಳೆ ಮೆಹಂದಿ henna, ಅದೇ ಮೆರೂನ್ ಮೆಹಂದಿ, ರೇಷಮ್ ಮೆಹಂದಿ ಹಾಕ್ಕೊಳ್ಳೋಣ ತಲೆಗೆ. ಸುಮಾರು ಡೇಸ್ ಆಗೋಯ್ತು ಹಾಕಿ. ಸೊ ನಂಗೆ ಇದರಿಂದ ಹೇರ್ಸು ತುಂಬ ಶೈನಿ ಆಗುತ್ತೆ ಮತ್ತು ಸ್ಮೂತ್ ಆಗುತ್ತೆ, ಹಾಗೆ ಡ್ಯಾಂಡ್ರಫ್ ಕೂಡ ಹೋಗುತ್ತೆ. ಚೆನ್ನಾಗಿ ಅನ್ಸುತ್ತೆ ನನಗೆ ಈ henna ಅಪ್ಲೈ ಮಾಡಿದಾಗಲೆಲ್ಲ. ಸೊ ಮೆರೂನ್ ಮೆಹಂದಿ ಇದು, ಬ್ಲ್ಯಾಕ್ ಅಲ್ಲ. ಸೊ ಅದಕ್ಕೋಸ್ಕರ ನಾನು ರಾತ್ರಿಯೇ ಇದನ್ನು ನೆನೆಸ್ತಾ ಇದ್ದೀನಿ. ಸೊ ಚೆನ್ನಾಗಿ ನೆಂದರೆ ಇದು ಫುಲ್ ರೆಡ್ ಕಲರ್ ಬಿಡುತ್ತೆ. ಸೊ ತಕ್ಷಣ ಕಲಸಿ ಹಾಕಿದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ.
ಸೊ ಮೆಹಂದಿ ರಾತ್ರಿ ನೆನೆಸಿಟ್ಟಿದ್ದೆ, ಇವಾಗ ಅಪ್ಲೈ ಮಾಡಿಸ್ಕೋಬೇಕು ಅಮ್ಮನ ಹತ್ರ. ಸೊ ಹೇಗಾಗಿದೆ ನೋಡೋಣ. ಚೆನ್ನಾಗಿ ನೆಂದಿದೆ ಅನಿಸುತ್ತೆ. ಇವಾಗ ಚೆನ್ನಾಗಿ ನೆಂದರೆ ಅದು ಕೂದಲಿಗೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಹೇರ್ಸ್ ಇದರಿಂದ ತುಂಬ ಶೈನಿ ಆಗುತ್ತೆ. ಒಂಥರ ಆಗಿದಾವೆ ಹೇರ್ಸು ಡ್ರೈ ಡ್ರೈ. ಸೊ ಅದಕ್ಕೋಸ್ಕರ ನಾನು ಮರೂನ್ ಮೆಹಂದಿನ ಹಾಕೋತಾ ಇದ್ದೀನಿ. ನೋಡೋಣ ಬನ್ನಿ ಹೇಗಾಗಿದೆ. ಫುಲ್ ನೆಂದು ಹೋಗಿದೆ, ಫುಲ್ ರೆಡ್ ಕಲರ್ ಬಿಟ್ಟಿದೆ. ಇವಾಗ ಇದನ್ನು ಅಪ್ಲೈ ಮಾಡಿ 1 ಅವರ್ ಬಿಟ್ಟು ವಾಶ್ ಮಾಡ್ಕೋತೀನಿ. ನೋಡಿ ಹಿಂಗಾಗಿದೆ. ಸೊ ಅಮ್ಮನ ಹತ್ರ ಹಚ್ಚಿಸ್ಕೋತೀನಿ ಇವಾಗ. ಇವರಿಬ್ರು ನೋಡಿ, ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು ಅಲ್ಲೇ ಬರ್ತಾರೆ ಇವರು. ಇವನಂತೂ ಫಸ್ಟ್ ಇರ್ತಾನೆ ನೋಡಿ ಫ್ರೆಂಡ್ಸ್. ಇವನ ಹೆಸರು ಚೋಟು ಅಂತ, ದಡ್ಡ ನನ್ನ ಮಗ. ಇವಳು ಡಿಂಪು ಅಂತ. ಸೊ ಅಪ್ಲೈ ಮಾಡಿಸ್ಕೋತೀನಿ. ಹೇರ್ಸ್ ಅಂತೂ ತುಂಬಾ ಹಾಳ, ಫುಲ್ ಹೇರ್ ಫಾಲ್ ಆಗ್ತಾ ಇದೆ. ಸರು ಸಿರಿ 1 ಇಯರ್ ಆಗೋವರೆಗೂ ಹಿಂಗೆ ಹೇರ್ ಫಾಲ್ ಆಗ್ತಾ ಇರುತ್ತೆ ಅನ್ಸುತ್ತೆ, ನೋಡಬೇಕು.
ಸೊ ಅಮ್ಮ ಫೋನಲ್ಲಿ ಮಾತಾಡ್ತಾ ಹಾಗೆ ಅಪ್ಲೈ ಮಾಡ್ತಾ ಇದ್ದಾರೆ ಮೆಹಂದಿ ಕೂಡ. ಆ್ಯಕ್ಚುಲಿ ಇದರಿಂದ ತುಂಬ ಕೂಲ್ ಆಗುತ್ತೆ, ಮೆಹಂದಿಯಿಂದ ಹೀಟ್ ಇದ್ದರೆ ಕಡಿಮೆ ಆಗುತ್ತೆ. ಬಟ್ ಚಳೀಲಿ ಹಾಕಿದರೆ ಶೀತ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತು ಆ್ಯಕ್ಚುಲಿ ಮೋಡ ಇದು, ಮಳೆ ಕೂಡ ಬಂತು, ಬಿಸಿಲೇ ಇರಲಿಲ್ಲ. ಅದರಲ್ಲೂ ಹಾಕಿಸ್ಕೊಂಡೆ ಮತ್ತೆ ನೆನೆಸಿದ್ದೀನಿ ಅಂದ್ಬಿಟ್ಟು.
ಸೊ ಎಲ್ಲ ಅಪ್ಲೈ ಆದಮೇಲೆ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ತುಂಬ ಕೋಲ್ಡ್ ಆಗಿದೆ. ಅದಕ್ಕೆ ಸೊ ಫೈನಲಿ ಆಯಿತು ಮೆಹಂದಿ ಹಚ್ಚಿ. ಸೊ ಆಫ್ಟರ್ 1 ಅವರ್ ವಾಶ್ ಮಾಡ್ತೀನಿ. 1 ಅವರ್ ಆದಮೇಲೆ 11:30 ಇವಾಗ ಒಂದು 1 ಗಂಟೆ ಅಷ್ಟರಲ್ಲಿ ವಾಶ್ ಮಾಡ್ತೀನಿ. ಬಿಸಿಲು ಬೇರೆ ಇಲ್ಲ, ನೋಡೋಣ ಅಷ್ಟರಲ್ಲಿ ಬಿಸಿಲು ಬರ್ತಾ ಏನೋ ಅಂತ. ಸೊ ಅಷ್ಟರಲ್ಲಿ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೋತೀನಿ. ಸರಸಿರಿಗೆ ಅಂತ 2 ಫೀಡಿಂಗ್ ಬಾಟಲ್ ಅಂದರೆ ನಿಪ್ಪಲ್ ತರಿಸಿದ್ವಿ. ಸೊ ನಾಳೆ ತಗೊಂಡೋಗೋಕ್ಕೋಸ್ಕರ ಇದನ್ನು ಸ್ವಲ್ಪ ಬಿಸಿನೀರಿಂದ ವಾಶ್ ಮಾಡಬೇಕು, ನೀರು ತುಂಬ್ಕೊಂಡು ಹೋಗೋಕ್ಕೋಸ್ಕರ. ಅವರಿಗೆ ನಾಳೆ ಅಲ್ಲಿ ಅನ್ನಪ್ರಾಶನ ಮಾಡಿಸಿದಾಗ ಸ್ವಲ್ಪ ನೀರು ಕುಡಿಸ್ಲಿಕ್ಕೆ ಬೇಕಲ್ವಾ, ಸೊ ಅದಕ್ಕೆ ವಾಶ್ ಮಾಡಿ ಇಟ್ಕೋತೀನಿ ಇದನ್ನು ಇವತ್ತೇ. ನಾಳೆ ಬೆಳಗ್ಗಿನ ಜಾವನೇ ಹೊರಡೋದ್ರಿಂದ ಹೊರಡ್ತೀವಿ, ಅದಕ್ಕೆ ಸೊ ಬೆಳಗ್ಗೆ ನೆನಪಾಗೋದಿಲ್ಲ, ಅದಕ್ಕೆ ವಾಶ್ ಮಾಡಿ ಸ್ವಲ್ಪ ಒಣಗಿಸ್ಕೊಂಡ್ರೆ ಬೆಟರ್ ಆಗುತ್ತೆ ತಗೊಂಡೋಗೋಕ್ಕೆ. ಇಬ್ಬರಿಗೂ 2 ಕಲರ್, ಒಂದು ಸರುಗೆ ಒಂದು ಸಿರಿಗೆ. ಸೊ ಇದನ್ನು ಬಿಸಿನೀರಲ್ಲಿ ವಾಶ್ ಮಾಡಿ ಒಣಗಿಸ್ಕೋತೀನಿ ಸ್ವಲ್ಪ. Red blue. Mehndi ಕೂಡ ಒಣಗ್ತಾ ಇದೆ, ಬಟ್ ಇವತ್ತು ಬಿಸಿಲೇ ಇಲ್ಲ, ವಾಶ್ ಮಾಡಬೇಕು. ಟೈಮಲ್ಲೇ 12:15 ಆಯಿತು. 1 ಗಂಟೆಗೆ ವಾಶ್ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಬಿಸಿಲೇ ಬರ್ತಾ ಇಲ್ಲ. ನೋಡೋಣ, ಸೋಲಾರಲ್ಲಿ ಬಿಸಿನೀರು ಬರ್ತಿದೆಯಾ ನೋಡಿ ವಾಶ್ ಮಾಡ್ಕೋತೀನಿ. ಸೊ ಹಸ್ಬೆಂಡ್ ನೋಡಿ ಸಿಂಕ್ ಹತ್ರ ಹೇಗೆ ಮನಿ ಪ್ಲಾಂಟ್ ಹಾಕಿದ್ದಾರೆ. ಆ್ಯಕ್ಚುಲಿ ಇವತ್ತು ಹಾಕಿರೋದು ಇದು, ಸ್ವಲ್ಪ ಕ್ಲೀನ್ ಮಾಡಬೇಕು, ತೊಳಿಬೇಕು, ಪಾಟ್ ಎಲ್ಲ ಗಲೀಜಾಗ್ಬಿಟ್ಟಿದೆ. ಸೊ ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಇಟ್ಟಿದ್ದಾರೆ ಎರಡು. ಇನ್ನೊಂದು ಬೇರೆ ಕಡೆ ಇಡಬೇಕು, ನೋಡೋಣ, ಇನ್ನೊಂದು ಬೇರೆ ಕಡೆ ಇಡಬೇಕು. ಸೊ ಚೆನ್ನಾಗಿದೆ ಅಲ್ಲ, ನಾವು ಎದ್ದೇಳೋ ಅಷ್ಟರಲ್ಲೇ ಹಾಕಿಟ್ಟೋಗಿದ್ದಾರೆ. ಸೊ ಈ ನಿಪ್ಪಲ್ಸ್ನೆಲ್ಲ ಸ್ವಲ್ಪ ವಾಶ್ ಮಾಡಿ ಇಟ್ಕೊತೀನಿ. ಇಲ್ಲಿ ತಂದು ಸುಮಾರು ಟೈಮ್ ಆಯಿತು, ನಾನು ತುಂಬ ಕೆಲಸ ಯೂಸ್ ಮಾಡಿಲ್ಲ, ಅದಕ್ಕೆ ಸ್ವಲ್ಪ ಬಿಸಿನೀರಿಂದ ತೊಳಿತಾ ಇದ್ದೀನಿ. ಸಣ್ಣ ಮಕ್ಕಳಿಗೆ ಕೊಡೋದಲ್ಲ, ಕ್ಲೀನಾಗಿ ಒಳ್ಳೆಯದು. ಮತ್ತೆಲ್ಲ ರಿಮೂವ್ ಮಾಡ್ಬೋದು ಈ ಥರ. ಯೂಸೇ ಮಾಡಿಲ್ಲ, ವಾಶ್ ಮಾಡ್ಕೊಳ್ಳೋದು ಒಳ್ಳೆಯದು. ನೀಟಾಗಿ ತೊಳೆದು ಒಣಗಿಸ್ಬಿಟ್ರೆ ನಾಳೆ ಬೆಳಗ್ಗೆ ನೀರು ತೊಗೊಂಡು ಹೋಗೋಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಬೇಗ ಅರ್ಲಿ ಮಾರ್ನಿಂಗ್ ಹೊರಡಬೇಕು ಅಂತ ಇದೆ, ಏನೂ ಆಗಲ್ಲ, ಬೆಳಗ್ಗೆ ಎದ್ದು ರೆಡಿ ಆಗೋಷ್ಟರಲ್ಲೇ ಟೈಮ್ ಆಗೋಗುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ನೆನಪು ಆಗಲ್ಲ. ಈಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಜಸ್ಟ್ ನೀರು ಬಿಸಿ ಮಾಡಿ ಹಾಕೋಬೋದು ಇದರಲ್ಲಿ.
ಕೆಂಪು ಮಣ್ಣು ಹೋಗೋದೇ ಇಲ್ಲ ಇದು. ಕೆಳಗೆ ಚಿಕ್ಕ ಚಿಕ್ಕ ಪ್ಲೇಟ್ ಇರುತ್ತಲ್ಲ, ಅದನ್ನ ಇಟ್ಟರೆ ಬೆಟರ್ ಇರುತ್ತೆ, ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಮಣ್ಣು ಆಗೋದಿಲ್ಲ. ಸೊ ಮಣ್ಣು ಬರ್ತಾ ಇದೆ. ಈ ಥರ ಚಿಕ್ಕ ಚಿಕ್ಕ ಪ್ಲೇಟಲ್ಲಿ ಇಟ್ಟರೆ ಬೆಸ್ಟ್ ಅನ್ಸುತ್ತಲ್ವ? ಪ್ಲಾಸ್ಟಿಕ್ಕಿನ ಪ್ಲೇಟಲ್ಲಿ ಸದ್ಯಕ್ಕೆ ಸ್ಟೀಲಿನ ಪ್ಲೇಟೇ ಇಡ್ತೀನಿ. ಕೆಳಗಡೆ ಮಣ್ಣು ಸೋರ್ತಾ ಇದೆ. ಸದ್ಯಕ್ಕೆ ಈ ಸ್ಟೀಲಿನ ಪ್ಲೇಟಲ್ಲಿ ಇಟ್ಟಿರ್ತೀನಿ, ಪ್ಲಾಸ್ಟಿಕ್ಕಿನ ಪ್ಲೇಟ್ ತರೋವರೆಗೂ. ಅದು ಕೆಂಪು ಮಣ್ಣಲ್ವ, ಎಲ್ಲ ಅಲ್ಲಿ ಗಲೀಜಾಗ್ತಾ ಇದೆ. ಅದಕ್ಕೆ ಸ್ಟೀಲಿಂದ ಇಟ್ಟಿದ್ದೀನಿ ಸದ್ಯಕ್ಕೆ. ಸಣ್ಣ ಸಣ್ಣ ಪ್ಲೇಟ್ ತರಕ್ಕೆ ಹೇಳಬೇಕು ಹಸ್ಬೆಂಡಿಗೆ. ಸೊ ವಾಶ್ ಮಾಡಾಯಿತು, ಸ್ನಾನ ಮಾಡಬೇಕಿನ್ನು. ಬ್ಯಾಗಿಗೆ ಸ್ವಲ್ಪ ಏನೇನೋ ಪ್ಯಾಂಪರ್ಸು ಮತ್ತು ಬಟ್ಟೆ ಎಲ್ಲ ಇಟ್ಕೊಳ್ಳೋದಿದೆ ಸರುಸಿರಿಗೆ, ನಾಳೆಗೆ ಎಕ್ಸ್ಟ್ರಾ ಇರಲಿ ಅಂದ್ಬಿಟ್ಟು. ಸೊ ನೆಕ್ಸ್ಟು ಸ್ನಾನ ಮಾಡ್ಕೊಂಡು ಕಂಟಿನ್ಯೂ ಮಾಡ್ತೀನಿ.
ಸ್ನಾನ ಎಲ್ಲ ಆಯಿತು, ಶಾವಿಗೆ ಮಾಡಿದರು ಅಮ್ಮ. ಸೊ ಅದನ್ನು ತಿಂತಾ ಇದ್ದೀನಿ ಈಗ ಮಧ್ಯಾಹ್ನ. ಹೊರಗಡೆ ಮಳೆ ತುಂಬ ಜೋರಾಗಿ ಬೀಳ್ತಾ ಇದೆ. ಸೊ ಬಿಸಿ ಬಿಸಿ ಶಾವಿಗೆನ ತಿಂತಾ ಇದ್ದೀನಿ ಇವಾಗ. ಒಂದು ಬ್ಯಾಗಲ್ಲಿ ಪಾಪು ಅವರಿಗೆ ಚಡ್ಡಿ ಮತ್ತು ಪ್ಯಾಂಪರ್ಸು ಮತ್ತು ನ್ಯಾಪ್ಕಿನ್ಸು, ಆಮೇಲೆ ಟೋಪಿ ಮತ್ತು ಸೆಲ್ಫಿ ಸ್ಟಿಕ್ಕು ಎಲ್ಲ ಇಟ್ಕೋತಾ ಇದ್ದೀನಿ, ಮತ್ತು ಡೈಪರ್ಸ್ ಎಲ್ಲ ಇಟ್ಕೋತಾ ಇದ್ದೀನಿ. ಅದಾದಮೇಲೆ ಹಸ್ಬೆಂಡಿಗೆ ವೈಟ್ ಪಂಚೆಯಲ್ಲಿ ದೇವಸ್ಥಾನದೊಳಗೆ ಬೇಕಾಗ್ಬೋದೇನೋ ಅಂತ ಅದನ್ನು ಕೂಡ ಇಟ್ಕೊತಾ ಇದ್ದೀನಿ. ಬೆಳಗ್ಗೆ ಗಡಿಬಿಡಿಲಿ ನೆನಪಾಗಲ್ಲ ಅಂದ್ಬಿಟ್ಟು. ಸೊ ಎಲ್ಲ ಬ್ಯಾಗಲ್ಲಿ ಹಾಕಿ ಈಗಲೇ ಇಟ್ಕೋತಾ ಇದ್ದೀನಿ. ಬೆಳಗ್ಗೆ ಬೇಗ ಹೊರಡೋದೆಲ್ಲ ಗಡಿಬಿಡಿಲಿ ಮತ್ತೆ ನೆನಪಾಗಲ್ಲ. ಸೊ ಅದಕ್ಕೆ ಈಗಲೇ ಹಾಕೆಲ್ಲ ಎತ್ತಿಟ್ಕೋತಾ ಇದ್ದೀನಿ.
I hope ನಿಮ್ಮೆಲ್ರಿಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.